Karnataka ರಾಜ್ಯದಾಗ ಒಂದು ಸ್ವಾಭಿಮಾನ ಮಹಿಳೆ ಅದಾಳ. ಉತ್ತರ ಕರ್ನಾಟಕದಾಗ ಪ್ರತಿ ಕ್ಷೇತ್ರದಲ್ಲಿಯೂ ಸಹಿತ ಸಂಚಾರ ಮಾಡಿದ್ರೆ 25ರಿಂದ 30 ಸಾವಿರ ಮತಗಳ ಆ ಮಹಿಳೆಯನ್ನು ನೋಡಿ ಹೋಟ ಹಾಕ್ತಾರ. ಅದು ಹೆಂಗೆ ಹೋಟ ಹಾಕ್ತಾರ ತಂದಿರ್ಬೇಕಿರಲ್ಲ. ಆ ಮಹಿಳೆ ಹತ್ರ ಆದಂಥ ಶಕ್ತಿ ಐತಿ, ಆ ಮಹಿಳೆ ಹತ್ರ ಆದಂಥ ತಾಕತ್ತೈತಿ. ಸಾಮಾಜಿಕ ಚಟುವಟಿಕೆ ಮುಖಾಂತರ ಉತ್ತರ ಕರ್ನಾಟಕದಲ್ಲಿಯೇ ಒಂದು ಬೆರಗು ಮೂಡಿಸಿದಂಥ ಮಾಜಿ ಸಚಿವರ ಸೊಸೆ. ಗೊತ್ತಾಗಿರ್ಬೇಕಿರಲ್ಲ, ಎಲ್ಲರ ಬಾಯಾಗ ಬಂದಿರ್ಬೇಕು, ಮನಸ್ಸಿನಾಗ ಬಂದಿರ್ಬೇಕು. ಅವಳೇ ಹೃದಯವಂತ ಹೆಣ್ಣು ಮಗಳು, ಸ್ವಾಭಿಮಾನ ಕುಟುಂಬದವಳು, ಅಪಾರ ದೊಡ್ಡ ಮನೆತನದ ಸೊಸೆ, ದೊಡ್ಡ ಮನೆತನದ ಮಗಳು. ಅವಳಿಗೆ ಅರ್ಹತೆ ಐತಿ, ತಾಕತ್ತು ಐತಿ, ಶಕ್ತಿನೂ ಐತಿ. ಜನರನ್ನ ಒಂದು ಸಾಮಾಜಿಕ ಚಟುವಟಿಕೆ ಮುಖಾಂತರ ಎಲ್ಲರ ಪ್ರೀತಿ ಪ್ರಶಂಸೆಗೆ ಪಾತ್ರಳಾದಂಥ ಅವಳೇ ವೀಣಾ ಕಾಶಪ್ಪನವರು. ವೀಣಾ ಕಾಶಪ್ಪನವರು ಅಂದ ತಕ್ಷಣ ಬೀದರ್ದಿಂದ ಮೈಸೂರುವರೆಗೆ ಎಲ್ಲರೂ ವಿಚಾರ ಮಾಡ್ತಾರಲ್ರಿ, ಈ ಮಹಿಳೆಗೆ ಇದೇ ಕರ್ನಾಟಕ ಕಾಂಗ್ರೆಸ್ ಪಕ್ಷ ಇನ್ನೂವರೆಗೆ ಒಂದು ದೊಡ್ಡ ಹುದ್ದೆ ಕೊಟ್ಟಿಲ್ಲಂದ್ರೆ ಕಾಂಗ್ರೆಸ್ ಯಾವ ದೆಸೆಯಲ್ಲಿ ಸಾಗಾಕತೈತಿ, ಏನು ಇನ್ನು ಮುಳುಗುವ ಹಡಗಾಗತೈತಿ ಗೊತ್ತಿಲ್ಲ. ಕೆಲವರು ಕಾಂಗ್ರೆಸ್ ಪಕ್ಷದ ಮಹಿಳೆಯರನ್ನ ಉನ್ನತ ಸ್ಥಾನಕ್ಕೆ ಹೋಗಬಾರ್ದನ್ನುವ ಒಂದು ಗ್ಯಾಂಗು ಒಂದು ಐತ್ರಿ ಅದರಲ್ಲಿ. ಆದ್ರೆ ಇನ್ನೂವರೆಗೆ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ಸದ ಅಧ್ಯಕ್ಷ ಸ್ಥಾನಕ್ಕಾಗಿ ಈ ವೀಣಾ ಕಾಶಪ್ಪನವರನ್ನ ತಕ್ಷಣ ಘೋಷಣೆ ಮಾಡಬೇಕು. ಬರುವ 2023ರಲ್ಲಿ ಎಲ್ಲೇರೆ ಒಂದು ಸಾರಿ ಟಿಕೆಟ್ ಕೊಟ್ರಂದ್ರೆ ವಿಧಾನಸಭೆ ಪ್ರವೇಶ ಒಂದು 50,000 ಮತಗಳ ಅಂತರದಿಂದ ಆರಿಸಿ ಬರ್ತಾಳ. ಅದೇ ಉತ್ತರ ಕರ್ನಾಟಕದ ಮಿನುಗುತಾರೆ ವೀಣಾ ಕಾಶಪ್ಪನವರು. ವೀಣಾ ಕಾಶಪ್ಪನವ್ರ ಬಗ್ಗೆ ಭಾಳ ಹೇಳ್ತಾನೆ ಕಾಕ ಅಂತಿರ್ಬೇಕು ನೀವು. ಯಾಕೆ ಹೇಳ್ತಾನೆ? ಅದು ಒಂದು ಸ್ವಾಭಿಮಾನ ಕುಟುಂಬ. ಆ ಕುಟುಂಬಕ್ಕೆ ತನ್ನದೇ ಆದಂಥ ಒಂದು ಗಮ್ಮತ್ತೈತಿ, ಒಂದು ಶಕ್ತಿ ಐತಿ. ಆ ಹೃದಯವಂತ ಕುಟುಂಬ ಕಾಯಕದ ಕೆಲಸ ಮಾಡ್ತೈತಿ, ಅನ್ನ ದಾಸೋಹದ ಕೆಲಸ ಮಾಡ್ತೈತಿ. ಅವಳು ದಾವಣಗೆರೆಯ ಮಗಳಾಗಿರ್ಬೋದು, ಉತ್ತರ ಕರ್ನಾಟಕದ ಸೊಸೆಯಾಗಿ ಕರ್ನಾಟಕ ರಾಜ್ಯದಲ್ಲಿಯೂ ಸಹಿತ ಮಿಂಚಿನ ಸಂಚಾರ ಮಾಡುತ್ತಿರುವ ವೀಣಾ ಕಾಶಪ್ಪನವರು ಉದ್ಯೋಗಪತಿನೂ ಸಹಿತ್ರಿ. ವೀಣಾ ಕಾಶಪ್ಪನವರ ಪದವೀಧರಳು, ಅನೇಕ ರಾಜ್ಯ ಮತ್ತು ದೆಹಲಿ ಹೈಕಮಾಂಡ್ ಜೊತೆ ನಿಕಟ ಸಂಪರ್ಕ. ಆದರೂ ಸಹಿತ ಯಾವುದೇ ಒಂದು ಸ್ಟಾರ್ ಕಂಪೇನರ್ ಅಂಥೇಳಿ ಒಂದು 20 ಜಿಲ್ಲೆಯ ಉಸ್ತುವಾರಿ ಕೊಟ್ರೆ ಈ ವೀಣಾ ಕಾಶಪ್ಪನವರ ಮಿಂಚಿನ ಸಂಚಾರ ಮಾಡ್ಲಂದ್ರೆ ಅಲ್ಲಿ ಎಲ್ಲವೂ ಕಾಂಗ್ರೆಸ್ಮಯ ಆಗತೈತೆ ಅನ್ನೋದು ಒಂದು ಶಕ್ತಿ ತೋರಿಸ್ಕೊಡ್ತಾಳ. ಲಕ್ಷಾಂತರ ಅಪಾರ ಹೆಣ್ಣು ಮಕ್ಕಳ ಪಡೆ ಅವಳ ಜೊತೆ ಐತಿ. ಯಾಕೆ ವಿಚಾರ ಮಾಡಾಕತ್ತಿಲ್ರಿ ಹೈಕಮಾಂಡ್ದವ್ರ?
ಇನ್ನು ನೀವು ಮುಳುಗುವ ಹಡಗಂತೇಳಿ ನಿಮಗೆ ಬಿರುದು ಕೊಡಾಕತ್ತಾರ ವಿರೋಧ ಪಕ್ಷದವರು. ನೀವು ಇನ್ನೂ ಎಚ್ಚೆತ್ತುಕೊಳ್ತಾ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಹಿರಿಯ ರಾಜಕಾರಣಿಗಳು ಸಹಿತ ವೀಣಾ ಕಾಶಪ್ಪನವ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂದ್ರೆ ನಿಮಗೆ ಉತ್ತರ ಕರ್ನಾಟಕದಾಗ ಬೆಲೆ ಸಿಗುವುದಿಲ್ಲ. ಹೆಂಗ ಉತ್ತರ ಕರ್ನಾಟಕದಾಗ ತನ್ನದೇ ಆದಂಥ ಒಂದು ಶಕ್ತಿ ಮೂಡಿಸಿದಂಥ ಮುಂದಿನ ಭಾವಿ ಮುಖ್ಯಮಂತ್ರಿ ಅಂತ ಹೆಸರು ಪಡೆದರು ಅಂತ MB Patil, ಎರಡನೇ ಸಾಲಿನಲ್ಲಿ ಸತೀಶ್ ಜಾರಕಿಹೊಳಿ, ಮೂರನೇ ಸಾಲಿನಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ನಾಲ್ಕನೇ ಸಾಲಿನಲ್ಲಿ ವೀಣಾ ಕಾಶಪ್ಪನವರ. ಯಾಕೆ ವೀಣಾ ಕಾಶಪ್ಪನವ್ರನ್ನ ಒಂದು ದೊಡ್ಡದಂಥ ಹುದ್ದೆ ಕೊಡಾಕ ತಯಾರಿಲ್ರಿ? ಅನೇಕ ಅವರ ಫಾಲೋವರ್ಸ್ಗಳದಾರ, ಲಕ್ಷಾಂತರ ಜನ ಅಭಿಮಾನಿಗಳದಾರ. ಇದೇ 5 ಲಕ್ಷ ಮತಗಳನ್ನು ತೆಗೆದುಕೊಂಡಂಥ ಲೋಕಸಭೆ ಚುನಾವಣೆಯಲ್ಲಿ ಎಂಥ ಮೋದಿ ಗಾಳಿಯಲ್ಲಿಯೂ ಸಹಿತ 5 ಲಕ್ಷಕ್ಕಿಂತ ಹೆಚ್ಚು ಮತ ತೆಗೆದುಕೊಂಡಂಥ ಈ ವೀಣಾ ಕಾಶಪ್ಪನವರ ಬಗ್ಗೆ ಇದೇ ಕರ್ನಾಟಕ ಹೈಕಮಾಂಡ್ ಅಸಡ್ಡೆ ಧೋರಣೆ, ಮಲತಾಯಿ ಧೋರಣೆ ತಗೊಂಡ್ರೆ ನಿಮಗೆ ಭಾರಿ ಪೆಟ್ಟು ಬೀಳ್ತೈತಿ ಮುಂದಿನ ಚುನಾವಣೆಯಲ್ಲಿ. ಈಗೂ ಕಾಲ ಮಿಂಚಿಲ್ಲ. ಅನೇಕ ಕಾರ್ಯಾಧ್ಯಕ್ಷರಿದ್ದಾರೆ, 5 ಮಂದಿ KPCC ಅಧ್ಯಕ್ಷರಿದ್ದೀರಿ, ಕೋರ್ ಕಮಿಟಿಯ CLP ನಾಯಕರಿದ್ದೀರಿ. ಸಿದ್ದರಾಮಯ್ಯನವರೇ, ತಕ್ಷಣ ನೀವು ವೀಣಾ ಕಾಶಪ್ಪನವ್ರಿಗೆ ಒಂದು ದೊಡ್ಡದಾದ ಹುದ್ದೆ ತಕ್ಷಣ ಘೋಷಣೆ ಮಾಡಿದ್ರೆ ಕರ್ನಾಟಕದಲ್ಲಿ ಮಿಂಚಿನ ಸಂಚಾರ ಈ ಮಹಿಳೆ ಮಾಡಲಿ ಅಂದ್ರೆ ಅಪಾರ ಫಾಲೋವರ್ಸ್ ಮತ್ತು ಅಪಾರ ನವ ಯುವಕ ಯುವತಿಯರು ಈ ವೀಣಾ ಕಾಶಪ್ಪನವರ ಬೆನ್ನ ಹತ್ತತಾರ, ವಿಜಯದ ಪತಾಕೆ ಹಾರಿಸಿ ತೋರಿಸ್ತಾಳ. ಇದೇ ಬಾಗಲಕೋಟದಲ್ಲಿ ಆಗಲಿ, ಬಿಜಾಪುರದಲ್ಲಿ, ಬೀದರ್ದಲ್ಲಿ, ಗುಲ್ಬರ್ಗಾದಲ್ಲಿ, ಇದೇ ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆಯಲ್ಲಿಯೂ ಸಹಿತ ವೀಣಾ ಕಾಶಪ್ಪನವರಂದ್ರ ಮನೆ ಮಗಳು, ಮನೆ ತಂಗಿ, ಮನೆ ತಾಯಿಯಾಗಿ ಆಕೆಯನ್ನು ಬಹಳ ಗೌರವದಿಂದ ನೋಡ್ತಾರ್ರಿ. ಅವಳು ಹೃದಯವಂತದಾಳ, ಎಲ್ಲರಿಗೂ ಸಹಾಯ ಸಹಕಾರ ಮಾಡುವಂಥ ಗುಣ ಹೊಂದಿದಾಳ, ಪಕ್ಷಕ್ಕಾಗಿ ಅವಿರತ ದುಡ್ದಿದಾಳ. ಇದೇ ಗೋವಾದಲ್ಲಿ ಇನ್ಚಾರ್ಜ್ ಆಗಿ ಕೆಲಸ ಮಾಡಿದಾಳ. ಅನೇಕ ಜಿಲ್ಲೆಗಳಲ್ಲಿ ಸಹಿತ ಉಸ್ತುವಾರಿ ವಹಿಸಿಕೊಂಡು ಅಲ್ಲಿ ಕಾಂಗ್ರೆಸ್ಸದ ಪತಾಕೆ ಹಾರಿಸಿದಂಥ ಈ ಧೀಮಂತ ಮಹಿಳೆ, ಅದ್ಭುತ ಮಹಿಳೆ, ಮಿನುಗುತಾರೆ ವೀಣಾ ಕಾಶಪ್ಪನವರ ಬಗ್ಗೆ ಯಾಕೆ ನೀವು ಇಷ್ಟೊಂದು ಅಸಡ್ಡೆ ಮತ್ತು ಧೋರಣೆ ತೋರಾಕತ್ತೀರಿ ಹೈಕಮಾಂಡ್ದವರ? ಇನ್ನೂ ಕಾಲ ಮಿಂಚಿಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ಪಟ್ಟಿ ಬಿಡುಗಡೆ ಆಗೋದು. ಆ ಪಟ್ಟಿ ಬಿಡುಗಡೆ ಆಗೋಕ್ಕಿಂತ ಮುಂಚಿತ ಮಹಿಳಾ ಮನೆಗಳಿಗೆ ಇಂತಿಷ್ಟು ಸೀಟು ರಿಸರ್ವ್ಡ್ ಅಂತ ಹೇಳಿದ್ದೀನಿ. ಕನಿಷ್ಠ ಉತ್ತರ ಕರ್ನಾಟಕದಲ್ಲಿ 7ರಿಂದ 8 ಮಹಿಳೆಯರಿಗೆ ಕೊಡ್ರಿ. ಆವಾಗ ಕಾಂಗ್ರೆಸ್ಗೆ ಒಂದು ಶಕ್ತಿ ಬರ್ತೈತಿ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ತನ್ನದೇ ಆದಂಥ ಬಿಗ್ ಟಾನಿಕ್ ಆಗಿ ಇದೇ ವೀಣಾ ಕಾಶಪ್ಪನವರ ಕೆಲಸ ಮಾಡ್ತಾಳ. ಆಕೆಯನ್ನು ಉಪಯೋಗ ತಗೋರಿ. ಇಲ್ದಿದ್ರೆ ಉತ್ತರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮಖಾಡ ಮಲಗತೈತಿ. ಅನೇಕ ಪ್ರತಿಭಾವಂತರದಾರ ಉತ್ತರ ಕರ್ನಾಟಕದಾಗ. ನೇತೃತ್ವ ವಹಿಸಿಕೊಳ್ಳಲಾಕ MB Patil ಮುಖ್ಯಮಂತ್ರಿ ಆಗೋ ಸ್ಥಾನಕ್ಕೆ ಹೊಂಟಾರ. ಇಂಥ ಹೃದಯವಂತ ಜನರನ್ನ ಆಯ್ಕೆ ಮಾಡ್ಕೋರಿ. ಆಯ್ಕೆ ಮಾಡಿದರೆ ಮಾತ್ರ ನಿಮಗೆ ಪ್ಲಸ್ ಪಾಯಿಂಟ್ ಆಕೈತಿ. ಇಲ್ದಿದ್ರೆ ವೀಣಾ ಕಾಶಪ್ಪನವರನ್ನು ನೀವು ಸೈಡ್ ಲೈನ್ ಮಾಡಾಕ ಹೊಂಟ್ರಂದ್ರೆ ನಿಮಗೆ ಭವಿಷ್ಯ ಇಲ್ಲ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಪಕ್ಷಕ್ಕಾಗಿ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾಳ, ಅನೇಕ ಈ ಭಾರತ ಜೋಡೋದಲ್ಲಿ ಭಾಗವಹಿಸಿದಾಳ, ಆಂಜನಾದ್ರಿ ಬೆಟ್ಟದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು, ಮನೆ ಮನೆ ಭೂತ ಮಟ್ಟದಲ್ಲಿ ಕಾರ್ಯಕ್ರಮ ಹಾಕೊಂಡು, ಅನೇಕ ಸದಸ್ಯತ್ವವನ್ನು ಕಾಂಗ್ರೆಸ್ ಪಕ್ಷದ ಗುರಿಯನ್ನಾಗಿ ಮಾಡಿಕೊಂಡು ಲಕ್ಷಾಂತರ ಜನ ಆ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಂತೆ ಮಾಡಿದಂಥ ಏಕೈಕ ಮಹಿಳೆ ವೀಣಾ ಕಾಶಪ್ಪನವರ. ವೀಣಾ ಕಾಶಪ್ಪನವರ ಬಗ್ಗೆ ಅನೇಕ ಲಕ್ಷಾಂತರ ಅಭಿಮಾನಿಗಳು ಇದ್ದೀರಿ. ನೀವು ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತೀರಿ. ಹಾಗಾದ್ರೆ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ವೀಣಾ ಕಾಶಪ್ಪನವರ ಮುಂದಿನ ಭವಿಷ್ಯದ ನಾಯಕಿ ಪ್ರಿಯಾಂಕಾ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇಡೀ ಭಾರತದಲ್ಲಿ ಹೆಂಗೆ ಬೆಳೆಯಾಕತ್ತಾಳ, ಹಂಗೆ ಉತ್ತರ ಕರ್ನಾಟಕದಲ್ಲಿ ವೀಣಾ ಕಾಶಪ್ಪನವರು ಬೆಳಿತಾಳ, ಬೆಳೆದ ತೋರಿಸ್ತಾಳ. ಈಕೆ ರಾಣಿ ಚೆನ್ನಮ್ಮನ ಶಕ್ತಿ ಹೊಂದಿದಾಳ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋಕ್ಕಿಂತ ಮುಂಚಿತ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ವೀಣಾ ಕಾಶಪ್ಪನವರ ಬಗ್ಗೆ ನಿಮ್ಮ ಅನಿಸಿಕೆ ನನ್ನ ಜೊತೆ ಹಂಚ್ಕೋರಿ. ಮತ್ತು ಕಾಕಾ ಕಡಕ ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.